hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪ ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ. ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಗುರುಭ್ಯಶ್ಚ ಗ್ರಹೇಭ್ಯಶ್ಚ ಮಯಾ ಬದ್ಧೋಯಮಂಜಲಿಃ ಪ್ರಸನ್ನ ಮನಸಸ್ತೆ ಮೇ ಸತ್ಯಾಂ ಕುರ್ವಂತು ಭಾರತೀಂ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಘನತತ್ವವೊಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದಿನ್ನೊಂದನ್ನೆಲ್ಲವ ನೀಡುತ್ತಾ ಅದರ ಅನುಸಂಧಿಯಲ್ಲಿ ಜೀವಭಾವವನ್ನು ಮರೆಯುವುದು, ಜೀವಭಾರವನ್ನೇ ಮರೆಯುವುದು ಹನುಮಂತನುಪದೇಶ ಮಂಕುತಿಮ್ಮ. ಅತ್ರತಿಷ್ಠ ಯತಿಶ್ರೇಷ್ಠ ಗೋಕರ್ಣೆ ಮುನಿಸೇವಿತೆ. ಆದಿಶಂಕರಾಚಾರ್ಯರು ಆಚಾರ್ಯ ವಿದ್ಯಾನಂದರಿಗೆ ಮಾಡಿದ ಆದೇಶ ಅದು. ಅತ್ರತಿಷ್ಠ, ನೀನು ಇಲ್ಲಿಯೇ ಇರು, ನಿನ್ನ ಶಿಷ್ಯ ಪರಂಪರೆ ಕೂಡ ಇಲ್ಲಿಯೇ ಇರಲಿ. ಉದ್ದೇಶ ಏನು ಅಂದರೆ, ಅದಕ್ಕೆ ಎರಡು ಸಂಗತಿಗಳನ್ನು ಆಚಾರ್ಯರು ಹೇಳ್ತಾರೆ. ಒಂದು, ಮಹಾಬಲಸ್ಯ ಲಿಂಗಸ್ಯ ನಿತ್ಯಂ ವಿಧಿವದರ್ಚನಂ. ಈ ಮಹಾಬಲೇಶ್ವರನಿಗೆ ನಿತ್ಯವೂ ವಿಧಿವತ್ತಾಗಿ ಅರ್ಚನೆ ಆಗಬೇಕು, ವ್ಯವಸ್ಥೆಯಲ್ಲಿ ಒಂದಿನತೂ ವ್ಯತ್ಯಯ ಆಗಬಾರ್ದು, ಅದು ನಿನ್ನ ಹೊಣೆ. ಇನ್ನೊಂದು ಅಂದರೆ ಗೋಕರ್ಣ ಮಂಡಲಾಚಾರ್ಯತ್ವ.
ಆಚಾರ್ಯತ್ವಂಚ ಕುರುತಾಂ. ಈ ಎರಡು ಸಂಗತಿಯನ್ನು ಆದೇಶ ರೂಪವಾಗಿ Shankaracharya ರು ನಮ್ಮ ಮೊದಲ ಗುರುಗಳಿಗೆ ಹೇಳಿದರು. ಒಂದು ದೇವರನ್ನು ನೋಡಿಕೊಳ್ಳುವಂಥದ್ದು, ಇನ್ನೊಂದು ಶಿಷ್ಯ ಸ್ತೋಮವನ್ನು ನೋಡಿಕೊಳ್ಳುವಂಥದ್ದು ಅಂತ. ಹಾಗಾಗಿ ದೇವಸ್ಥಾನ ಮತ್ತು ಮಠ, ಶ್ರೀ ಮಹಾಬಲೇಶ್ವರ ದೇವಸ್ಥಾನ ಮತ್ತು ಶ್ರೀ ramachandrapura mutt, ಅದು ಎಷ್ಟೋ ಕಾಲ ಬೇರೆ ಬೇರೆ ಆಗಿರಲಿಲ್ಲ ಅಂತ. ಹಾಗಾಗಿ ಅದನ್ನು Sri Samsthana ಮಹಾಬಲೇಶ್ವರ ದೇವ ಅಂತ ಕರೀತಾರೆ. Sri Samsthana ಪದಪ್ರಯೋಗ ಇದೆ ಅಲ್ಲಿಯೂ ಕೂಡ. ಇವತ್ತಿಗೂ ದೇವಸ್ಥಾನದ ಹೆಸರು ಏನು ಅಂದರೆ Sri Samsthana ಮಹಾಬಲೇಶ್ವರ ದೇವ ಅಂತ. ಇದು Sri Samsthana ಗೋಕರ್ಣ ಶ್ರೀ ramachandrapura mutt. ಇದು ಎರಡೂ ಕಡೆ ಅದೇ ಶಬ್ದದ ಪ್ರಯೋಗ ಇದೆ. ಶಬ್ದ ಮಾತ್ರ ಅಲ್ಲ, ಅನೇಕ ಸಂಗತಿಗಳು ಎರಡಕ್ಕೂ ಸಮಾನ ಅಂತ. ಒಂದು ಬೆಳ್ಳಿ ಬೆತ್ತದಿಂದ ಆರಂಭ ಮಾಡಿ ಅನೇಕ ಸಂಗತಿಗಳು ಎರಡೂ ಕಡೆ ಸಮಾನವಾಗಿರ್ತಕ್ಕಂಥದ್ದು. ಅಷ್ಟು ಮಾತ್ರವೇನು, ದೇವಸ್ಥಾನದ ಪಶ್ಚಿಮ ದಿಕ್ಕಿನಲ್ಲಿ ಸಾಕ್ಷಾತ್ತಾಗಿ ಮಠವೇ ಇದ್ದಿದ್ದು. ಮೂಲ ಮಠ ಇಲ್ಲಿ ಹತ್ತಿರ ಇರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ಅಹಿಚ್ಛತ್ರದಲ್ಲಿ ನಮ್ಮ ಮೂಲ ಮಠ ಇದ್ದಿದ್ದು. ಇಷ್ಟು ಹತ್ತಿರದಲ್ಲಿ ಮಠ ಇದ್ದರೂ ಕೂಡ ಮಹಾಬಲೇಶ್ವರ ದೇವಸ್ಥಾನದ ಪಶ್ಚಿಮ ದಿಕ್ಕಿನಲ್ಲಿ ಕೇವಲ ದೇವಸ್ಥಾನದ ವ್ಯವಸ್ಥೆಯ ನಿರ್ವಾಹದ ಸಲುವಾಗಿಯೇ ನಮ್ಮ ಮಠವನ್ನು ನಿರ್ಮಾಣ ಮಾಡಲಾಗಿತ್ತು. ಅವತ್ತಿನ ಕಾಲದಲ್ಲಿ ಬಹಳ ಕಾಲ ಮಠ ಇತ್ತು ಅಲ್ಲಿ. ಸಮಾಧಿಗಳು ಅಲ್ಲಿ ಹತ್ತಿರ ಇದ್ದಾವೆ, ಈಗಲೂ ಕೂಡ ಅಲ್ಲಿ ಅತ್ಯಂತ ಹತ್ತಿರದಲ್ಲಿ ಸಮಾಧಿಗಳಿದ್ದಾವೆ ಅಲ್ಲಿ. ಅದು ಮಾತ್ರವಲ್ಲ, ಉತ್ತರಾಧಿಕಾರಿಗಳನ್ನು ನೇಮಕ ಮಾಡುವಾಗ ಮಹಾಬಲೇಶ್ವರ ದೇವಸ್ಥಾನದ ಸಲುವಾಗಿ ಒಬ್ಬರು ಉತ್ತರಾಧಿಕಾರಿಗಳಾಗಿ ನೇಮಕ ಮಾಡಿದ್ದಿದೆ ಅಂತ. ಅವ್ರಿಗೆ ಅದೇ ಕರ್ತವ್ಯ ಅಂತ. ಈ ಪೀಠದ ಉತ್ತರಾಧಿಕಾರಿಗಳು, ಈ ಪೀಠದ ವಾರಸುದಾರರು, ಅವರ ವ್ಯಾಪ್ತಿ ಮಹಾಬಲೇಶ್ವರ ದೇವಸ್ಥಾನದ ವ್ಯವಸ್ಥೆ ಅಂತ, ಅದನ್ನು ನೋಡಿಕೊಳ್ಳುವಂಥದ್ದು ಅಂತ. ಅದಕ್ಕಾಗಿಯೇ ನಮ್ಮಲ್ಲಿ ನಮ್ಮ ಪೂರ್ವಯತಿಗಳು ಇದ್ದಿದ್ದಿದೆ ಅಂತ, ಆ ಕಾರಣಕ್ಕಾಗಿ ಅಂತ. ಅಲ್ಲಿಂದ ಆರಂಭ ಮಾಡಿ ಇತ್ತೀಚಿನವರೆಗೆ ಹಿಂದಿನ ರಾಘವೇಶ್ವರ ಭಾರತಿಗಳು ಇಲ್ಲಿಯೇ ಒಂದು ತಿಂಗಳು ನಿಂತು ರಥದ ರಿಪೇರಿಯನ್ನು ಮಾಡಿಸಿರ್ತಕ್ಕಂಥದ್ದು, ಮಹಾರಥದ ರಿಪೇರಿ ಮಾಡಿಸಿರ್ತಕ್ಕಂಥದ್ದು. ಅಲ್ಲಿವರೆಗೆ ಚಿಕ್ಕ ಚಿಕ್ಕ ವಿಚಾರಗಳು ಕೂಡ ಮಠದ ಗಮನಕ್ಕೆ ಬರ್ತಾ ಇದ್ದಿದ್ದು, ಒಂದು ಸಣ್ಣ ಸಣ್ಣ ವಿಚಾರಗಳು ಕೂಡ ದೇವಸ್ಥಾನದ್ದು ಮಠಕ್ಕೆ ಭಿನ್ನಹಗಳು ಬರ್ತಾ ಇದ್ದಿದ್ದು, ಮಠದಿಂದ ಆದೇಶಗಳು ಹೋಗ್ತಾ ಇದ್ದಿದ್ದು, ಇದನ್ನು ನಾವು ಇತಿಹಾಸದಲ್ಲಿ ತುಂಬ ಕಾಣ್ತೇವೆ ಅಂತ. ಅಂದರೆ ಇದೆರಡು ಒಂದು ನಾಣ್ಯದ ಎರಡು ಮುಖಗಳಂತೆ ಇದ್ದವು. ಒಂದು ಶ್ರೀ ಮಹಾಬಲೇಶ್ವರ ದೇವಸ್ಥಾನ ಮತ್ತು ಶ್ರೀ ರಾಮಚಂದ್ರಾಪುರ ಮಠ. ಈಗ ramachandrapura mutt, ಅಂದು ರಘುತ್ತಮ ಮಠ. Shankaracharya ರು ಇಟ್ಟ ಹೆಸರು ರಘುತ್ತಮ ಮಠ ಅಂತ. ಆದ್ಯ ರಘುತ್ತಮ ಮಠ. ಆದ್ಯ ಹೆಸರು ಯಾಕೆ ಬಂತು ಅಂದರೆ ಮೊದಲು ಇದ್ದಿದ್ದದು ಅಂತ, ಆ ಕಾರಣಕ್ಕೆ ಆದ್ಯ ಅಂತ ಸೇರಿದ್ದು ಶ್ರೀ ರಘುತ್ತಮ ಮಠ ಅಂತಲೇ.
ಅಂತ ಆದ್ಯ ರಘುತ್ತಮ ಮಠ ಇದೆರಡು ಒಂದೇ ಆಗಿ ನಡೀತಾ ಇದ್ದಿದ್ದು ಕಾರಣಾಂತರದಿಂದ. ಅದು ಸಹಜ. ಅದು ರಾಮಾವತಾರವಾದ ಮೇಲೆ ಕೃಷ್ಣಾವತಾರ ಯಾಕೆ ಬೇಕಾಯಿತು ಅಂತ ನಾವು ಕೇಳೋದು ಯಾವಾಗಲೂ. ಯಾಕೆ ಬೇಕಾಯಿತು ಅಂದರೆ ಮತ್ತೆ ವ್ಯವಸ್ಥೆ ಹದಗೆಟ್ಟಿದೆ, ಭೂಮಿಯ ವಾತಾವರಣ ಕಲುಷಿತವಾಗಿದೆ, ಇದಾಗ್ತಾ ಇರುವಂಥದ್ದೇ ಅಂತ. ಸುಖಸ್ಯಾನಂತರಂ ದುಃಖಂ, ದುಃಖಸ್ಯಾನಂತರಂ ಸುಖಂ. ಒಂದಾದ ಮೇಲೊಂದು, ಒಮ್ಮೆ ಏಳಿಗೆ, ಒಮ್ಮೆ ಪತನ, ಒಮ್ಮೆ ಶುಭ ಕಾಲ, ಇನ್ನೊಮ್ಮೆ ಅಶುಭ ಕಾಲ. ಇದು ಲೋಕ ಅತ್ಯಂತ ಸಹಜವಾಗಿ, ಸೃಷ್ಟಿ ಸಹಜವಾಗಿರ್ತಕ್ಕಂಥದ್ದು ಅಂತ. ಅಂಥದ್ದೊಂದು ಕಾಲ ನಮ್ಮ ನಿಮ್ಮೆಲ್ಲರ ಮುಂದೆ ಇದೀಗ ಇರತಕ್ಕಂಥದ್ದು. ಆದರೆ ಮಿತಿಮೀರಿ ಕೆಡುವುದು ಕೂಡ ಒಳ್ಳೇದಾಗೋದ್ರ ಲಕ್ಷಣ ಯಾವಾಗಲೂ. ಒಂದು ಹಂತ ದಾಟಿ ಕೆಟ್ಟಿತು ಅಂದರೆ ಅದು ಸದ್ಯದಲ್ಲೇ ಒಳ್ಳೇದಾಗ್ತದೆ ಅನ್ನೋದು ಕುರು ಹೋದು ಅಂತ. ಹಾಗಾಗಿ ಅದು ಏನಾಗಬೇಕು ಹಾಗೆ ಆಗ್ತದೆ. ಮಠ ಮತ್ತು ದೇವಸ್ಥಾನ ಅದು ಅದ್ವೈತ, ಅದು ಬೇರೆ ಅಲ್ಲ. ಅದ್ವೈತ ಅದು ಹಾಗೆ ಉಳಿಯುವಂಥದ್ದು. ಆದರೆ ನಾವೇನು ಚಿಂತೆ ಮಾಡಬೇಕಾಗಿಲ್ಲ ಅಂತ. ಯಾಕೆ ಚಿಂತೆ ಮಾಡಬೇಕಾಗಿಲ್ಲ ಅಂದರೆ ನಮಗಿದು ಸೇವೆ. ಮಹಾಬಲೇಶ್ವರ ದೇವಸ್ಥಾನ ಅನ್ನೋದು ನಮಗೆ ಸೇವೆ. ಏನಲ್ಲ ಅಂದರೆ ನಮಗೆ ಧನ ಮೂಲ ಅಲ್ಲ ಅದು. ನಾವು ಹಣಕ್ಕಾಗಿ ಅಲ್ಲಿಗೆ ಹೋಗುವಂಥದ್ದಲ್ಲ, ಅಥವಾ ಪ್ರತಿಷ್ಠೆಗೋಸ್ಕರವಾಗಿ ಅಲ್ಲಿ ಹೋಗುವಂಥದ್ದಲ್ಲ, ದೇವರ ಸೇವೆಗಾಗಿ ನಾವಲ್ಲಿ ಹೋಗುವಂಥದ್ದು. ಅವನ ಇಚ್ಛೆ ಯಾವಾಗ ಇದೆಯೋ, ಅದು ಹೇಗಾಗಬೇಕೋ, ಅದರೊಳಗೆ ಏನೇನು ನಡಿಬೇಕು, ಅದೆಲ್ಲ ಶಿವ ಸಂಕಲ್ಪಕ್ಕೆ ಸೇರಿರ್ತಕ್ಕಂಥದ್ದು. ಬಲಿಯಸಿ ಕೇವಲ ಈಶ್ವರ ಇಚ್ಛ ಅಂತ ಅಲ್ಲಿ ದೇವಸ್ಥಾನದಲ್ಲಿ ಬರ್ಕೊಂಡಿದೆ. ಈಶ್ವರ ಇಚ್ಛೆಗಿಂತ ಬಲವತ್ತರವಾಗಿದ್ದು ಬೇರೆ ಯಾವುದೂ ಇಲ್ಲ ಅಂತ. ಹಾಗಾಗಿ ನಿಶ್ಚಿಂತರಾಗಿ ಮಾಡೋ ಕೆಲಸವನ್ನು ಮಾಡ್ತಾ ನಿಶ್ಚಿಂತರಾಗಿ ನಾವು ಪ್ರತೀಕ್ಷೆ ಮಾಡುವಂಥದ್ದು. ಈಶ್ವರ ಇಚ್ಛೆ ಯಾವಾಗ ಏನು, ಈಶ್ವರ ಆಜ್ಞೆ ಹೇಗೆ ಬರ್ತದೆ, ಅದನ್ನು ಪಾಲನೆ ಮಾಡಲಿಕ್ಕೆ ನಾವಿರುವಂಥದ್ದು. ಹಾಗಾಗಿ ಅವನಿಚ್ಛೆ ನಡೆಯಲಿ. ಆದರೆ ದೇವಸ್ಥಾನ ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ನಡೀಲಿ. ದೇವಸ್ಥಾನದಲ್ಲಿ ಪೂರ್ವ ಪರಂಪರೆ ಹೇಗಿತ್ತೋ ಅದಕ್ಕನುಸಾರವಾಗಿ ಪೂಜೆ, ಉತ್ಸವ ಇವೆಲ್ಲವೂ ಕೂಡ ನಡ್ಕೊಂಡು ಬರಬೇಕು. ದೇವಹಿತ, ಕಿಂಕರಹಿತ, ಭಕ್ತಹಿತಗಳನ್ನು ಅನುಸರಿಸಿ ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ವ್ಯವಸ್ಥೆಗಳು ನಡಿಬೇಕು. ಅದು ನಡೀಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಆಶಿಸುವಂಥದ್ದು. ಈ ದಿನ ಆ ದಾಖಲೆಗಳ, ಅದರಲ್ಲಿ ಕೆಲವು ದಾಖಲೆಗಳ ಅನಾವರಣ ಆಗಿರ್ತಕ್ಕಂಥದ್ದು. ಎಲ್ಲ ದಾಖಲೆಗಳನ್ನು ಕೂಡ ನಾವಿಲ್ಲಿ ಇವತ್ತು ಅನಾವರಣ ಮಾಡಿಲ್ಲ. ಕೆಲವೇ ಕೆಲವು ದಾಖಲೆಗಳ ಅನಾವರಣವನ್ನು ಇವತ್ತಿಲ್ಲಿ ಮಾಡಲಾಗಿದೆ. ಈ ದಾಖಲೆಗಳು ಪ್ರಶ್ನಾತೀತ ಅಂತ, ಸ್ಪಷ್ಟ ಅಂತ, ಇಲ್ಲೇನು ಮತ್ತೆ ಜಿಜ್ಞಾಸೆಗೆ ಎಡೆ ಇಲ್ಲ ಅಂತ. ಉಳಿದಿದ್ದು ಕಾಲಕ್ಕೆ ಬಿಟ್ಟಿದ್ದು ಸಂಬಂಧಪಟ್ಟವರಿಗೆ ಬಿಟ್ಟಿರ್ತಕ್ಕಂಥದ್ದು. ಈ ಅನಾವರಣವನ್ನು ಮಾಡಿದ ವ್ಯಕ್ತಿ ವಿನಾಯಕ ಶಿವರಾಮ್ ಭಟ್ ರಮಣಿ. ನಮ್ಮ ರಮಣಿ ಅಂತಲೇ ಕರೆದು ಗೊತ್ತು ನಮಗೆ. ಮನೆತನದ ಹೆಸರು ರಮಣಿ ಅಂತ, ಪ್ರಸಾದ ಅಂತಲೂ ಕೂಡ ಆ ಮನೆತನಕ್ಕೊಂದು ಹೆಸರಿದೆ.
ಆತ ಏನು ಅಂದರೆ, ನಾವಿಬ್ಬರು ಒಟ್ಟಿಗೆ ವೇದಾಧ್ಯಯನ ಮಾಡಿದವರು ಗೋಕರ್ಣದಲ್ಲಿ, ನಮ್ಮ ಬಾಲ್ಯದಲ್ಲಿ, ಇದೇ ಗೋಕರ್ಣದಲ್ಲಿ ಜೊತೆಯಲ್ಲಿ ಪಕ್ಕ ಪಕ್ಕ ಕೂತು ಅನೇಕ ವರ್ಷಗಳ ಕಾಲ ಕುಮಾರ ಪುರಾಣಿಕರ ಒಂದು ಸಾನ್ನಿಧ್ಯದಲ್ಲಿ ವೇದಾಧ್ಯಯನ ಮಾಡಿದವರು. ಅಂದಿನಿಂದ ಇರುವಂಥ ಒಂದು ಆತ್ಮೀಯ ಭಾವ ಅದು. ಅದು ಮಾತ್ರ ಅಲ್ಲ, ಅಥವಾ ಆತ್ಮೀಯ ಮಿತ್ರ ಪೂರ್ವಾಶ್ರಮದಲ್ಲಿ ನಮಗೆ. ಅಷ್ಟು ಮಾತ್ರ ಅಲ್ಲ, ಆ ಪರಂಪರೆ ಮಠಕ್ಕೆ ಅನೇಕ ಗುರುಗಳನ್ನು ನೀಡಿದೆ. ಅವರ ಮನೆ, ಆ ರಮಣಿ ಪ್ರಸಾದ ಮನೆ ಇದೆಯಲ್ಲ, ಅಲ್ಲಿಂದ ಅನೇಕರು ಗುರುಗಳಾಗಿ ಹೋಗಿದ್ದಾರೆ. ದೂರ ಹೋಗೋದು ಬೇಡ, ನಮ್ಮ ಗುರುಗಳ ಗುರುಗಳು ಇದೇ ನಮ್ಮ ಈ ರಮಣಿ ಈ ಮನೆಯಿಂದಲೇ ಅವರು ಬಂದಿರತಕ್ಕಂಥವ್ರು. ಅದೇ ಪೂರ್ವಾಶ್ರಮ ಅವರಿಗೆ. ಅಲ್ಲಿದೆ ಅವರ ಒಂದು ಚಿತ್ರ ಇದೆ ಅಲ್ಲಿ, ರಥವೇರಿರ್ತಕ್ಕಂಥ ಮಹಾಬಲೇಶ್ವರ ದೇವರ ರಥವೇರಿರ್ತಕ್ಕಂಥ ಗುರುಗಳೊಬ್ಬರ ಚಿತ್ರ ಇದೆ ಅಲ್ಲಿ. ಆ ಗುರುಗಳು ರಮಣಿ ಮನೆಯಿಂದಲೇ ಬಂದಿರತಕ್ಕಂಥವ್ರು, ಇವನ ಅಜ್ಜನ ಸ್ಥಾನದಲ್ಲಿ ಬರ್ತಕ್ಕಂಥವ್ರು ನಮ್ಮ ರಮಣಿ ವಿನಾಯಕನ. ಅದು ಒಂದು ವಿಚಿತ್ರವಾದ ಕಥೆ ಇದೆ ಅದಕ್ಕೆ. ಅದೇನಂದ್ರೆ, ನಮ್ಮ ಶಿವಗೇಡಿ ಶಿವಾನಂದರು ಅವರು ಆ ಸ್ಥಾನಕ್ಕೆ ಬರಬೇಕಾಗಿತ್ತು, ಅವರ ಆಯ್ಕೆ ಆಗಿತ್ತು, ನಮ್ಮ ಮಠದ ಪೀಠಾಧಿಪತಿಯಾಗಿ ಬರಬೇಕಾಗಿತ್ತು. ಆದರೆ ಈ ಎಲ್ಲ ಕಾಲದಲ್ಲೂ ಇಂಥ ಕೆಲವೆಲ್ಲ ಸಂಗತಿಗಳು ಇರ್ತವೆ, ನಡೀತವೆ. ಹತ್ತಿರ ಇದೆ, ದಿನ ಹತ್ತಿರ ಇದೆ, ಅವ್ರನ್ನ ಅಡಗಿಸಿಡಲಾಯಿತು ಅಂತ ಒಂದು ಉಪದ್ರವ ಮಾಡ್ತಕ್ಕಂಥ ಪ್ರಯತ್ನ ನಡೀತಿದೆ. ಒಂದು ಸಣ್ಣ ಷಡ್ಯಂತ್ರ ಅದು. ಆ ಷಡ್ಯಂತ್ರ ಹೇಗೆ ಅಂದರೆ, ಯಾರಿಗೆ ದೀಕ್ಷೆ ಆಗಬೇಕಾಗಿತ್ತೋ ಆ ಒಟ್ಟುವನ್ನೇ ಮಾಯ ಮಾಡಲಾಯಿತು ಅಂತ. ಆಗ ಗುರುಗಳು ಈ ನಮ್ಮ RS ಭಾಗವತರ ಹಿರಿಯರಿಗೆ ಅವರ ಅಜ್ಜನನ್ನ ಕರೆದು ಹೇಳ್ತಾರೆ, ಒಂದೋ ಯೋಗ್ಯ ವಟುವನ್ನು ಆರಿಸಿ ತಗೊಂಡು ಬಾ, ಅದೇ ಮುಹೂರ್ತಕ್ಕೆ ಆಗಬೇಕು ಕಾರ್ಯಕ್ರಮ, ಇಲ್ಲ ನಿನ್ನ ಮಗನನ್ನೇ ಕಳುಹಿಸಿಕೊಡು ಅಂತ. ಅವರು ಓಡಿ ಬರ್ತಾರೆ ಗೋಕರ್ಣಕ್ಕೆ. ಅವರ ಪುರೋಹಿತರ ಮನೆ, ಕ್ಷೇತ್ರ ಪುರೋಹಿತರ ಮನೆ ಇದು, ಈ ರಮಣಿ ಪ್ರಸಾದ ಮನೆ ಅಂತ. ಅಲ್ಲಿ ಬಂದು ಕೇಳಿದಾಗ ಆ ಮನೆ ಹಿಂದೆ ಮುಂದೆ ನೋಡದೆ ತಮ್ಮ ಮನೆಯ ಉತ್ತರಾಧಿಕಾರಿಯನ್ನು ಒಂದು ಯೋಗ್ಯ ವಟುವನ್ನು ಅವರು ಕೊಟ್ಬಿಡ್ತಾರೆ ಅಂತ. ಅದೇನು ಸುಲಭ ಅಲ್ಲ ಹಾಗೆ ಕೊಡುವಂಥದ್ದು. ಹಾಗೆ ಅವರು ಗುರುಗಳಾಗಿ ಬಂದವರು ಮಠಕ್ಕೆ ಅಂತ. ಅಂದ್ರೆ ಶಿವಾನಂದರು ಕೊನೆಗೂ ಸನ್ಯಾಸಿಗಳೇ ಆದರು. ಅದು ಒಂದ್ಸಾರಿ ದೃಷ್ಟಿ ಬಿತ್ತು ಅಂದ್ರೆ ಅದು ಎಲ್ಲಿ ಹೋಗುವಂಥದ್ದಲ್ಲ ಅಂತ ಸನ್ಯಾಸಿಗಳೇ ಆದರು. ಆದ್ರೂ ಮಾತ್ರ ಅಲ್ಲ, ಅವರು ಕೊನೆಯವರೆಗೂ ರಾಮಚಂದ್ರ ಭಾರತಿಗಳು, ರಾಘವೇಶ್ವರ ಭಾರತಿಗಳನ್ನ ಗುರುವಾಗಿ ಭಾವಿಸಿ ಆರಾಧನೆ ನಡೆಸ್ಕೊಂಡೇ ಬರ್ತಾ ಇದ್ದಾರೆ. ಇವತ್ತು ಕೂಡ ಆರಾಧನೆ ನಡೀತಿದೆ ಅಲ್ಲಿ ಅಂತ ಈ ಕಥೆ ಇದೆ ಅಲ್ಲಿ. ಇಂತಹ ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವ್ಯಕ್ತಿತ್ವ. ಅದು ಮಾತ್ರ ಅಲ್ಲ, ಗೋಕರ್ಣದ ಇತಿಹಾಸ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಅನೇಕ ದಾಖಲೆಗಳ ಬಗ್ಗೆ ವಿನಾಯಕ ರಮಣಿಗಿರುವ ಮಾಹಿತಿ ಬೇರೆ ಯಾರಿಗೂ ಇಲ್ಲ ಅಂತ. ಅಷ್ಟೆಲ್ಲ ಹಳೆಯ ಮಾಹಿತಿಗಳನ್ನು ಸಂಗ್ರಹ ಮಾಡಿಟ್ಟುಕೊಂಡು ಸ್ವಾರ್ಥಕ್ಕೆ ಬಳಸದೆ ಅದನ್ನು ಊರಿಗಾಗಿ, ದೇವಸ್ಥಾನಕ್ಕಾಗಿ ಅದನ್ನು ಉಪಯೋಗ ಮಾಡ್ತಕ್ಕಂಥ ಒಂದು ಒಳ್ಳೆಯ ವ್ಯಕ್ತಿತ್ವ ಇವತ್ತು ಈ ಒಂದು ದೇವಸ್ಥಾನ ಮತ್ತು ಮಠದ ಬಾಂಧವ್ಯವನ್ನು ಎತ್ತಿ ತೋರಿಸುವ ದಾಖಲೆಗಳನ್ನು ಅನಾವರಣ ಮಾಡಿದೆ. ರಮಣಿ ಮನೆಗೂ ಮತ್ತು ವಿನಾಯಕ ರಮಣಿಗೂ ವಿಶೇಷ ಆಶೀರ್ವಾದಗಳು. ಆತನಿಗೆ ಅನಾವರಣ ಆದ ನಂತರ ನಾವು ಹರಸುವಾಗ ಆತನ ಬಾಯಲ್ಲಿ ಬಂದಿದ್ದು ಒಂದೇ ಮಾತು, ದೇವಸ್ಥಾನದಲ್ಲಿ ಬಂದು ನಿಂತು ನಮಗೆಲ್ಲ ಆಶೀರ್ವಾದ ಕೊಡೋದು ಯಾವಾಗ ಅಂತ. ಆ ಮಾತು ಆತನ ಬಾಯಿಂದ ಬಂದಿದ್ದು.
ಇನ್ನೊಂದು ಅತ್ಯಂತ ಪ್ರಮುಖವಾದ ಕಾರ್ಯಕ್ರಮ ಇಂದಿನದ್ದು. ಜನಸ್ತೋಮ ನೆರೆದಿದೆ ನಮ್ಮ ಮುಂದೆ. ಇದು ಬರೇ ತಲೆ ಲೆಕ್ಕ ಅಲ್ಲ. ಈಗ ತಲೆ ಲೆಕ್ಕ ಅಂತ ಒಂದಿರ್ತದೆ, ತಪ್ಪಲೆ ಭರ್ತಿ ಅಂತ ಅನ್ನೋ ಶಬ್ದ ಉಂಟು. ಅಂದರೆ ಒಟ್ಟು ಅದು ತುಂಬ ಬೇಕು, ಅದಕ್ಕೋಸ್ಕರ ತಂದು ತಂದು ಸೇರಿಸುವಂಥದ್ದು, ಕ್ವಾಲಿಟಿ ನೋಡುವಂಥದ್ದಲ್ಲ, ಬರೀ ಕ್ವಾಂಟಿಟಿ ನೋಡುವಂಥದ್ದು ಅಂಥದ್ದಿರ್ತದೆ. ಇದು ಅಂಥ ತಲೆ ಲೆಕ್ಕದ ಸಭೆ ಅಲ್ಲ. ಈ ಸಭೆಯಲ್ಲಿ ತಲೆನಾಯಕರಿದ್ದಾರೆ ಅಂತ. ಅಂದರೆ ಇಂತಿಷ್ಟು ತಲೆಗಳ ನೇತೃತ್ವ ವಹಿಸಿರ್ತಕ್ಕಂಥವ್ರು ಗುರಿಕಾರರುಗಳು ಅಂತ. ಅದು ಒಳ್ಳೆ ಶಬ್ದ ಅದು. ಈ ತಮಿಳಲ್ಲೂ ಕೂಡ ಅದು ತಲೈವನ್, ತಲೈವಿ ಈ ಶಬ್ದಗಳನ್ನು ಬಳಸ್ತಾರೆ. ಅಲ್ಲಿ ತಲೆ ಹೆಡ್ ಅಂದರೆ ನಾಯಕ ಅಂತಲೇ ಅರ್ಥ ಅದಕ್ಕೆ ಅಂತ. ಈ ದೇಹಕ್ಕೆ ನಾಯಕ ತಲೆ ತಾನೆ ಅಂತ, ಇದು ನಡೆಸ್ತದೆ ಇಡೀ ದೇಹವನ್ನು ಅಂತ. ಹಾಗೆ ಅದು ಅಂತ. ಈ ಗುರಿಕಾರರುಗಳು ಅಂತ ಇವರುಗಳು Sri Samsthana ದ ಸಾಕ್ಷಾತ್ ಪ್ರತಿನಿಧಿಗಳು. ರಾಮದೇವರ ಪರವಾಗಿ ಸಂಸ್ಥಾನ, ಸಂಸ್ಥಾನದ ಪರವಾಗಿ ಗುರಿಕಾರರು ಇರ್ತಕ್ಕಂಥದ್ದು. ಇವರು ತುಂಬ ಕೆಲಸ ಮಾಡ್ತಾರೆ, ತುಂಬ ಕೆಲಸ ಮಾಡ್ತಾರೆ. ಕೆಲವು ಬಾರಿ ತಮ್ಮ ಮನೆ ಕೆಲಸಕ್ಕಿಂತ ಹೆಚ್ಚು ಇದೇ ಕೆಲಸದಲ್ಲಿ ಮುಳುಗಿರ್ತಾರೆ ಅವರು. ಅವರಿಗೆ ಸಂಭಾವನೆ ಏನು ಅಂದರೆ ಆಶೀರ್ವಾದ ಮಾತ್ರ ಅಂತ. ಖರ್ಚು ಕೈಯಿಂದ ಮಾಡ್ತಾರೆ, ಅವ್ರ ಕೈಯಿಂದ ಖರ್ಚು ಮಾಡ್ತಾರೆ. ಎಷ್ಟು ನಿಷ್ಠೆಯಿಂದ ಮಾಡ್ತಾರಪ್ಪ ಅವರು ಅಂದರೆ, ಕೆಲವರು ಗುರಿಕಾರರು 60 ವಯಸ್ಸಿನವರು, 70 ವಯಸ್ಸಿನವರು, 80, 85 ವಯಸ್ಸಿನ ಗುರಿಕಾರರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಈ ವಯಸ್ಸಿನಲ್ಲಿ 85 ಅಂದರೆ ನೀವು ಆಲೋಚನೆ ಮಾಡಿ, ಈ ಸರ್ಕಾರದ ನಿವೃತ್ತಿ ವಯಸ್ಸು ಯಾವುದು ಆಲೋಚನೆ ಮಾಡಿ ನೀವು, ಇವ್ರ ವಯಸ್ಸು ಯಾವುದು? 1 ರೂಪಾಯಿಯ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಅವರು ಮನೆ ಮನೆಗಳಿಗೆ ಹೋಗಿ ಮಠದ ಸಂದೇಶವನ್ನು ತಲುಪಿಸಿ ಆ ಇಡೀ ಒಂದು ಖಂಡ ಘಟಕ ಅಂತ ನಾವು ಕರಿತೇವೆ ಅದನ್ನು, ಗುರಿಕಾರ ನೇತೃತ್ವದ ಒಂದು ಶಿಷ್ಯಸ್ತೋಮ, ಅವರ ನೇತೃತ್ವವನ್ನು ವಹಿಸಿ ಸೇವೆ ಮಾಡ್ತಾರೆ ಅವರು ಅಂತ. ಅನೇಕರು ನಿವೃತ್ತಿ ಕೇಳ್ತಾರೆ ಯಾವಾಗ ಅಂದ್ರೆ ಅವರಿಗೆ ಬೇರೆ ದಾರಿ ಇಲ್ಲ ಅಂತ ಆಗಬೇಕು ಅಂತ ಆ ಸಮಯದಲ್ಲಿ ಅಂತ. ಒಂದು ಚಿಕ್ಕ ವಿಪರ್ಯಾಸ ಅಂದ್ರೆ ಯಾರು ಸೇವೆ ಮಾಡ್ತಾ ಇದ್ದಾರೋ ಅವರು ಬಿಡ್ಲಿಕ್ಕೆ ಸಿದ್ಧ ಇಲ್ಲ, ಅವ್ರ ಸೇವೆಯನ್ನು ನಿರಂತರ ಮುಂದುವರಿಸ್ತಕ್ಕಂಥ ಪ್ರಯತ್ನ. ನಮ್ಮ ಮುಂದೆ ಆ ಬಟಕದ್ದೇವರಿದ್ದಾರೆ, ಅವರಿಗೆ 90 ವರ್ಷಕ್ಕೆ ಹತ್ರ ಆಗ್ತಾ ಇದೆ, 90ರ ಸಮೀಪ ಆಗ್ತಾ ಇದ್ದಾರೆ. ಅವರು ಎಷ್ಟು ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ, ಶಿರ್ಸಿಯ ಒಬ್ಬ ಗುರಿಕಾರ ಅಂತ. ಹೀಗೆ ಇವರುಗಳು ಒಂದು ಕಡೆಗೆ, ಇನ್ನೊಂದು ಕಡೆಗೆ ಹೊಸ ತಲೆಮಾರಿನಲ್ಲಿ ಗುರಿಕಾರರಾಗೋದಕ್ಕೆ ಹಿಂಜರಿಕೆ ಇನ್ನೊಂದು ಕಡೆಗೆ ಅಂತ. ಹಿಂಜರಿಕೆ ಎಲ್ಲಿಂದ ಬಂತು ಅಂದ್ರೆ ಆ ಹಿರಿಯರು ಕೆಲಸ ಮಾಡೋದು ನೋಡಿದ್ದಾರೆ ಇವರು ಅಂತ, ಈ ಕೆಲಸ ನಾನು ಮಾಡ್ತೇನ, ಇಷ್ಟು ಕೆಲಸ ಮಾಡ್ಲಿಕ್ಕೆ ಆಗ್ತದೆ ಅಂತ ಅವ್ರಿಗೆ ಅನ್ಸ್ಬಿಟ್ಟಿದೆ. ಅದು ಇದು ಕಳಿಬೇಕು ಅಂತ, ಹೊಸ ತಲೆಮಾರು ಕೂಡ ಬರಬೇಕು ಅಂತ. ಒಂದು ಜಾಂಬುವಂತನಿಗೆ ಮುಂದೆ ಒಬ್ಬ ಹನುಮಂತ ಇದ್ದ ನೋಡಿ ಅಂತ. ತೇವಯಂ ವಯಸ್ಸಃ ಪಾರಮನು ಪಾರಂ ಸಂಪ್ರಾಪ್ತಾಹ ಅಂತ ಅವನು ಜಾಂಬವಂತ ಹೇಳ್ತಾನೆ. ವಯಸ್ಸು ಸಮುದ್ರ ಅಂತ ತಗೊಂಡ್ರೆ ಆಚೆ ದಡ ನಮಗೆ ಹತ್ತಿರ ಇದೆ ಅಂತ ಜಾಂಬವಂತ ಹೇಳುವಂಥದ್ದು. ಹಾಗಾಗಿ ನಿನ್ನ ಕಾಲ ಇದು ಅಂತ ಹನುಮಂತನಿಗೆ ಜಾಂಬವಂತ ಪ್ರಚೋದನೆ ಮಾಡ್ತಾನೆ ಸಮುದ್ರ ಲಂಘನದ ಸಮಯದಲ್ಲಿ. ನಮ್ಮ ಕಾಲ ಅಲ್ಲ ಇದು, ನಮ್ಮ ಕಾಲ ಮುಗೀತು, ನಮ್ಮ ಕಾಲ ಇದ್ದಾಗ ನಾವು ಮಾಡಿದ್ದೇವೆ ಜಾಂಬವಂತ ಹೇಳುವಂಥದ್ದು. ನಮ್ಮ ಕಾಲ ಇದ್ದಾಗ ಭೂಮಿಗೆ 21 ಬಾರಿ ಪ್ರದಕ್ಷಿಣೆ ಹಾಕಿದ್ದುಂಟು ನಾವು.
ತ್ರಿವಿಕ್ರಮನನ್ನು ಪ್ರದಕ್ಷಿಣೆ ಹಾಕಿದ್ದುಂಟು, ಸಮುದ್ರ ಮಥನದ ಸಮಯದಲ್ಲಿ ಎಂತೆಂಥ ಸಾಹಸ ಕಾರ್ಯಗಳನ್ನು ಮಾಡಿದ್ದುಂಟು. ಆದರೆ ಈಗ ಕೃತಯುಗದ ಜಾಂಬವಂತ ತ್ರೇತಾಯುಗ ನಡೀತಾ ಇದೆ, ಇಲ್ಲಿಗೆ ಅದು ಮುಂದುವರೆದಿದೆ ತ್ರೇತಾಯುಗ ಅಂತ. ಹಾಗಾಗಿ ತೇವಯಂ ವಯಸ್ಸಃ ಪಾರಂ ಅನುಸಂಪ್ರಾಪ್ತ ನಿನ್ನ ಮುಂದೆ ಜವಾಬ್ದಾರಿ, ನಿನ್ನ ಜವಾಬ್ದಾರಿ ಇನ್ನು ಮುಂದೆ ಅಂತ, ನೀನು ಮಾಡಬೇಕು ಅಂತ. ಹಾಗೆ ಈ ಹನುಮಂತರುಗಳು ಮುಂದೆ ಬರಬೇಕು. ಜಾಂಬವಂತರು ಅನೇಕರು ನಮ್ಮಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಹನುಮಂತರುಗಳು ಮುಂದೆ ಬರಬೇಕು, ಹಿಂಜರಿಕೆಯನ್ನು ಬಿಡಬೇಕು. ಗುರು ಸೇವೆ ಇದು, ಸಮಾಜ ಸೇವೆ ಇದು. ಈ ಧ್ವಜವನ್ನ ಮುಂಬರುವ ಕಾಲದಲ್ಲಿ ಕೂಡ ಎತ್ತಿ ಹಿಡಿಯುವಂಥವ್ರು ಬೇಕು. ಮಠದ ಆ ಮಹಾಧ್ವಜ, ಧರ್ಮಧ್ವಜ ಏನಿದೆ, ಕಾಲಾನುಕಾಲದಲ್ಲಿ ನಿಮ್ಮ ಪೂರ್ವಜರು ಅದನ್ನು ಎತ್ತಿ ಹಿಡಿದಿದ್ದಾರೆ ಇಲ್ಲಿವರೆಗೂ ಕೂಡ. ಮುಂದೆ ಕೂಡ ಈ ಧ್ವಜವನ್ನು ಎತ್ತರಕ್ಕೆ ಎತ್ತಿ ಹಿಡಿತಕ್ಕಂಥವ್ರು ಬೇಕು ಅಂತ. ಹಾಗಾಗಿ ಹಿಂಜರಿಕೆ ಇಲ್ಲದೆ ಸಮಾಜದ ಹೊಸ ತಲೆಮಾರಿನವರು ಅದಕ್ಕೆ ಸಿದ್ಧರಾಗಬೇಕು. ಹಾಗಂತ ಅವ್ರಿಗೇನು ಸೇವೆಯಲ್ಲಿ ಹಿಂದೆ ಇಟ್ಟು ಅಂತಲ್ಲ, ಆ ಸ್ಥಾನಕ್ಕೆ ಆಲೋಚನೆ ಮಾಡ್ತಾ ಇರ್ತಾರೆ ಸ್ವಲ್ಪ. ಹಾಗಾಗಿ ಅದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಗುರಿಕಾರ ಅಂದರೆ ಆಂಜನೇಯನ ರೀತಿಯೇ ಅದು. ಹಾಗಾಗಿ ಆಂಜನೇಯ ಹವನವನ್ನು ಪ್ರತಿ ಬಾರಿ ಮಾಡಲಾಗ್ತದೆ. ಗುರಿಕಾರರ ಅವರ ವೈಯಕ್ತಿಕ ಸೌಖ್ಯಕ್ಕಾಗಿ, ಮಠ ಅವರಿಗೆ ಇನ್ನೇನು ಕೊಡೋದಿಲ್ವಲ್ಲ. ಹಾಗಾಗಿ ಈ ಸಮಯದಲ್ಲಿ ಒಂದು ಕಾರ್ಯಕ್ರಮ, ನವಗ್ರಹ ಹವನ ಅವರ ಸಲುವಾಗಿ, ಗಣಪತಿ ಹವನ ಗುರಿಕಾರರ ಸಲುವಾಗಿ, ಹಾಗೆ ಆಂಜನೇಯ ಹವನ ಅವರ ಸೇವೆಯನ್ನು ಅನುಲಕ್ಷಿಸ ಮಾಡ್ತಕ್ಕಂಥದ್ದು. ನಾವೊಂದು ಮಾತನ್ನು ಹೇಳಿದ್ವು, ಇದು ಗುರಿಕಾರರ ಕೈಯಿಂದ ಖರ್ಚು ಹಾಕಿಸ್ಬೇಡಿ, ಮಠದಿಂದಲೇ ಮಾಡೋಣ ಇದನ್ನು ಅಂತ. ಆದರೆ ಇವತ್ತು ಲೆಕ್ಕಪತ್ರ ನೋಡಿದರೆ ಯಥಾ ಪ್ರಕಾರ ಪಾಪ ಗುರಿಕಾರರು ಅವರು ಹಣ ಕೊಟ್ಟಿದ್ದಾರೆ, ಅದಕ್ಕೆ ಅವ್ರು ತಮ್ಮ ಖರ್ಚಲ್ಲೇ ಮಾಡಿದ್ದಾರೆ ಅದನ್ನು. ನೀವು ಯಾಕೆ ಹೀಗೆ ಮಾಡ್ತೀರಿ ಅಂತ. ಇದು ನಾವು ನಿಮಗಾಗಿ ಮಾಡುವಂಥದ್ದು, ನೀವು ನಮಗಾಗಿ ಇಡೀ ವರ್ಷ ದುಡಿತೀರಿ. ಒಂದು ದಿನ ನಿಮ್ಮ ಸಲುವಾಗಿ ಕೆಲವು ಪೂಜೆಗಳು, ಹೋಮ ಹವನಗಳು, ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ಆಯುಸ್ಸು ವೃದ್ಧಿ ಆಗಬೇಕು, ನಿಮ್ಮದು ಹೆಚ್ಚು ಸೇವೆ ಮಾಡುವ ಶಕ್ತಿ ನಿಮಗೆ ಬರಬೇಕು ಅಂತ ಹರಸಿ ನಾವು ಮಾಡ್ತಾ ಇರುವಂಥದ್ದು. ಹಾಗಾಗಿ ಆ ಸಂದರ್ಭ ಮಠಕ್ಕೆ ಇರಬೇಕು, ನೀವೇನೂ ಕೊಡಬೇಕಾದಿಲ್ಲ, ಅದಕ್ಕೆ ಮಠವೇ ನಡೆಸುವಂಥದ್ದು, ನಿಮ್ಮ ಸಲುವಾಗಿ ಮಠವೇ ನಡೆಸುವಂಥದ್ದು, ಹಾಗೆ ನಡಿಬೇಕು ಅನ್ನೋದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಹಾಗೆ ಇಲ್ಲಿಯವರೆಗೂ ನೀವು ಹೇಗೆ ಸೇವೆ ಮಾಡ್ಕೊಂಡು ಬಂದಿದ್ದೀರೋ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನು ಮುಂದೆ ನೀವು ಈ ಸೇವೆಯನ್ನು ಮುಂದುವರಿಸ್ಕೊಂಡು ಬರಬೇಕು. ನಿಮ್ಮ ಜೊತೆಯಲ್ಲಿ ಸಂಸ್ಥಾನದ ಆಶೀರ್ವಾದ ಇದೆ. ನಿಮ್ಮ ಹೆಗಲ ಮೇಲೆ ಇರುವ ಸಾಟಿ, ಅದನ್ನ ಹಾಕಿ ಕರೀತಾರೆ ಸಾಟಿ ಅಂತ, ಅದರ ಮೇಲೆ ಮಠದ ಶ್ರೀಮುದ್ರೆ ಇದೆ. ಹಾಗೆ ಸಂಸ್ಥಾನದ ಹಸ್ತಾಕ್ಷರದಿಂದ ಕೊಟ್ಟಿರ್ತಕ್ಕಂಥ ರಾಯಸ ಸನ್ನದು ಅಂತ ಕರೀತಾರೆ, ಅದು ನಿಮ್ಮ ಬಳಿ ಇದೆ. ನಿಮ್ಮ ಕೈಯಲ್ಲಿ ಒಂದು ರಕ್ಷೆ ಇದೆ, ಅದು ಕೂಡ ಹಾಗೆ ಮಠದ ಶ್ರೀಮುದ್ರೆಯಿಂದ ಅಂಕಿತವಾಗಿರ್ತಕ್ಕಂಥ ರಜತ ರಕ್ಷೆ ಅದು ನಿಮ್ಮೆಲ್ಲರ ಕೈಲಿರ್ತಕ್ಕಂಥದ್ದು. ಇದೆಲ್ಲ ನಿಮಗೆ, ನಿಮ್ಮನ್ನು ಅಧಿಕರಿಸುವಂಥದ್ದು ಅಂತ, ನಿಮಗೆ ಶಕ್ತಿ ತುಂಬುವಂಥದ್ದು ಅಂತ. ಹಾಗಾಗಿ ಇವೆಲ್ಲವನ್ನು ಇಟ್ಟುಕೊಂಡು ನೀವು ಇದಕ್ಕಿಂತ ಹೆಚ್ಚಿನ ಸೇವೆಯನ್ನು ಮಾಡಬೇಕು, ಸಮಾಜವನ್ನು ಮುನ್ನಡೆಸಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಅಪೇಕ್ಷೆ ಪಡುವಂಥದ್ದು. ಸ್ವರ್ಣ ಪಾದುಕೆಗಳ ಬಗ್ಗೆ ಒಂದು ಮಾತನ್ನು ಇವತ್ತು ಹೇಳ್ತೇವೆ ಅಂತ ಹೇಳಿದ್ವು. ನಾವು ಕಳೆದ ಚಾತುರ್ಮಾಸ್ಯದ ಮೊದಲ ದಿನ ಹೇಳಿದ್ವು, ಸಂಸ್ಥಾನದ ಪರವಾಗಿ, ಸಂಸ್ಥಾನದ ಅನುಪಸ್ಥಿತಿಯಲ್ಲಿ ಸಂಸ್ಥಾನದ ಪ್ರಾತಿನಿಧ್ಯವನ್ನು ಸ್ವರ್ಣಪಾದುಕೆ ವಹಿಸ್ತದೆ ಅಂತ ಅನ್ನೋ ಮಾತನ್ನು ನಾವು ಕಳೆದ ಬಾರಿ ಹೇಳಿದ್ವು. ಆ ಸಂಚಾರ ತುಂಬ ಯಶಸ್ವಿಯಾಗಿ ನೆರವೇರಿದೆ. ಇಡೀ ವರ್ಷ ತುಂಬ ಅದ್ಭುತವಾಗಿ ನೆರವೇರಿ ಈ ವಿಶ್ವವಿದ್ಯಾಪೀಠವನ್ನು ನಡೆಸುವುದಕ್ಕೆ ದೊಡ್ಡ ಸೇವೆ ಅಲ್ಲಿಂದ ಸಂದಿದೆ, ಬಹು ದೊಡ್ಡ ಸೇವೆ ಅಲ್ಲಿಂದ ಸಂದಿದೆ. ಒಂದು ಚಿಕ್ಕ ಬದಲಾವಣೆ ಈ ಬಾರಿ ನಾವೇನು ಹೇಳಿದ್ವು ಅಂದರೆ, ಅದಕ್ಕೊಂದು ಶುಲ್ಕ ಅಂತ ಇತ್ತು. ಆ ಶುಲ್ಕ ಇಲ್ಲಿಗೆ ಸಲ್ಲುವಂಥದ್ದು, VVಗೆ ಸಲ್ಲುವಂಥದ್ದು. ಈ ಬಾರಿಯಿಂದ ನಾವು ಆ ಶುಲ್ಕ ಕಡ್ಡಾಯವಲ್ಲ ಅಂತ, ಅದು ನಿಮಗೆ ಬಿಟ್ಟಿದ್ದು ಅಂತ ಎನ್ನುವ ಒಂದು ಬದಲಾವಣೆಯನ್ನು ನಾವು ಅದು ಮಾಡಿ ಅಭ್ಯಾಸ ಇಲ್ಲ. ನೀ ಇಷ್ಟೇ ಕೊಡು, ಹೀಗೆ ಕೊಡು ಅಂತ ಹೇಳಿ ಅಭ್ಯಾಸ ಇಲ್ಲ ನಮಗೆ ಯಾವಾಗಲೂ. ಹಾಗೆ ಯಾರಿಗೂ ನಾವು ಇವತ್ತು ಇಂದಿನವರೆಗೂ ಹೇಳಿಲ್ಲ. ಇತ್ತೀಚೆಗೆ ಒಂದು ಸಣ್ಣ ದೂರು ಕೂಡ ಬಂತು, ಸಂಸ್ಥಾನದ ಪರವಾಗಿ ಸಂಸ್ಥಾನ ಹೇಳಿದ್ದು ಅಂತ, ನೀನು ಇಷ್ಟು ದುಡ್ಡು ಕೊಡಬೇಕು ಅಥವಾ ಇಂಥದ್ದನ್ನು ಸೇವೆ ಮಾಡಬೇಕು ಅಂತ ಯಾರೋ ಬಂದು ಹೇಳಿದ್ರು ಅಂತ ಒಬ್ಬರು ಜವಾಬ್ದಾರಿ ಇರೋ ವ್ಯಕ್ತಿಗಳೇ ಬಂದು ಹೇಳಿದರು. ಈ ಸಭೆಯಿಂದ ಹೇಳ್ತಾ ಇರ್ತಕ್ಕಂಥದ್ದು. ಎಂದೂ ಸಂಸ್ಥಾನ ಹಾಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಶಿಷ್ಯರೊಬ್ಬರಿಂದ ಇಷ್ಟು ದುಡ್ಡು ಕೊಡಬೇಕು ಅವನು, ಅದು ಇಂಥದ್ದೊಂದು ಸೊತ್ತು ಕೊಡಬೇಕು, ಅದು ನಮ್ಮ ಬಾಯಿಂದ ಬರಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಮನಸ್ಸಲ್ಲಿ ಕೂಡ ಅದಿಲ್ಲ ಅಂತ ಯಾರು ಕೂಡ ಅದನ್ನು ಆ ರೀತಿ ಬಳಸಬಾರ್ದು. ಸಮಾಜದಲ್ಲಿ ಸಂಸ್ಥಾನದ ಹೆಸರನ್ನು ಆ ರೀತಿ ಯಾರೂ ಕೂಡ ಪ್ರಯೋಗ ಮಾಡಬಾರ್ದು. ಮತ್ತು ಯಾರ ಹಣವೂ ಆ ರೀತಿಯಲ್ಲಿ ನಮ್ಗೆ ಬರಬೇಕಾದಿಲ್ಲ. ನಾವು ನಮ್ಮ ಯೋಚನೆಗಳೇನಿದೆ ಅಂದರೆ, ಇನ್ನೊಂದು ಸ್ವಲ್ಪ ಕಾಲದಲ್ಲಿ ಈ ನಮ್ಮ ಪರವಾಗಿ ಕೂಡ ಯಾರು ಏನು ಕೇಳಬಾರ್ದು ಅಂತ ಹೇಳುವಂಥ ಒಂದು ಆಲೋಚನೆ ನಾವಿದ್ದೇವೆ. ಅದಕ್ಕೊಂದು ಕಾಲವನ್ನು ಕಾಯ್ತಾ ಇದ್ದೇವೆ ನಾವು. ಒಂದು ಸಂದರ್ಭಕ್ಕೆ ನಾವು ಅದನ್ನು ಹೇಳ್ಬೋದು ಅಂತ. ಬರೇ ವಿಷಯ ತಿಳಿಸಿ ಅಷ್ಟೇ, ಇಂಥದ್ದೊಂದು ಕಾರ್ಯ ನಡೀತದೆ ಮಠದಲ್ಲಿ, ಕಾರ್ಯಕ್ರಮ ನಡೀತದೆ ಅಂತ. ಯಾರಿಗೆ ಸೇವೆ ಮಾಡೋ ಭಾಗ್ಯ ಇದೆಯೋ, ಯೋಗ ಇದೆಯೋ ಅಂತ ಸೇವೆ ಮಾಡ್ತಾನೆ, ಉಳಿದವರು ಮಾಡೋದಿಲ್ಲ ಅಂತ. ಆದರೆ ಯಾರನ್ನೂ ಹೋಗಿ ಯಾರೂ ಕೂಡ ಕೇಳಕೂಡದು ಅಂತ. ಮಠದ ಪರವಾಗಿ ನಾವು ಕೇಳೋದಿಲ್ಲ ಅಂದ್ರೆ ಹೇಗೂ ಸಿದ್ಧ, ಬೇರೆ ಯಾರೂ ಕೇಳಬಾರ್ದು. ನಮ್ಮ ಪರವಾಗಿ ಏನು ಆದೇಶ ಮಾಡೋರಿದೆ ನಾವು. ಆ ಕಾಲ ಮುಂದೆ ಯಾವಾಗಲೂ ಅದು ಬರ್ತದೆ ಆ ಸಂದರ್ಭ ಅದು ಅಂತ. ಕೇವಲ ಮಾಹಿತಿ ಮಾತ್ರ ಕೊಡುವಂಥದ್ದು. ಇಂತಹದೊಂದು ಒಳ್ಳೆ ಕೆಲಸ ಮಠದಲ್ಲಿ ನಡೀತಾ ಇದೆ. ಈ ರೀತಿಯಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶಗಳಲ್ಲಿದೆ ಅಂತ. ಯಾರು ಬೇಕೋ ಅವ್ರು ಭಾಗವಹಿಸ್ತಾರೆ, ಇಲ್ಲ ಅಂದರೆ ಇಲ್ಲ ಅಂತ. ಇಂಥ ಯೋಚನೆ ನಮಗಿರುವಂಥದ್ದು. ಹಾಗಾಗಿ ಈ ರೀತಿ ಸಂಸ್ಥಾನದ ಹೆಸರನ್ನು ಯಾರು ಬಳಕೆ ಮಾಡಬಾರ್ದು. ನೀನು ಇಷ್ಟು ಕೊಡಬೇಕು ಸಂಸ್ಥಾನ ಹೇಳಿದ್ದಾರೆ, ಇಂಥ ಸೇವೆ ಮಾಡಬೇಕು ಸಂಸ್ಥಾನ ಹೇಳಿದ್ದಾರೆ, ಅದು ಮಾಡಬಾರ್ದು ಯಾರು ಕೂಡ. ಮಾಡಿದ್ರೆ ನಂಬಬೇಡಿ ಅಂತ. ಅದು ಇಲ್ಲಿಂದ ಬಂದಿರುವಂಥದ್ದಲ್ಲ. ಯಾರಾದರೂ ಆ ಶಬ್ದ ಪ್ರಯೋಗ ಮಾಡಿದರೆ ಅವನು ಸತ್ಯ ಹೇಳ್ತಾ ಇಲ್ಲ ಅಂತ. ಹಾಗೆ ಈ ಸ್ವರ್ಣಪಾದಕ್ಕೆ ಎಲ್ಲ ಗುರಿಕಾರರು ನಿಮ್ಮ ವ್ಯಾಪ್ತಿಯಲ್ಲಿ ಸ್ವರ್ಣಪಾದಕ್ಕೆ ಬರಬೇಕು, ಸ್ವರ್ಣಪಾದಕೆಯ ಸಂಚಾರ ಆಗಬೇಕು. ಅಲ್ಲಿ ಈ ಧನ ನಿಯಮ ನಿಬಂಧನೆ ಇಲ್ಲ ಅಂತ ನಾವು ಹೇಳಿದ್ದೇವೆ. ಹಾಗಾಗಿ ನಿಮ್ಗೆ ಆ ಚಿಂತೆ ಮಾಡಬೇಕಾದಿಲ್ಲ. ಆದರೆ ಜನ ಸೇರಬೇಕು, ಅದು ನಿಬಂಧನೆ ಇದೆ. ಸ್ವರ್ಣಪಾದಕ ಎಲ್ಲಿ ಬಂದರೂ ಕೂಡ ಒಳ್ಳೆ ಸಭೆ ಆಗಬೇಕು. ವಿಶ್ವವಿದ್ಯಾಪೀಠದ ಕುರಿತು ಅಲ್ಲಿ ಮಾತುಗಳನ್ನ ಆಡಬೇಕು ಮತ್ತು ನಮ್ಮ ವಿದ್ಯೆ ಕಲೆಗಳ ಕುರಿತು ಅಲ್ಲಿ ಮಾತುಗಳು ಬರಬೇಕು, ಪಾದುಕೆಯ ಮಹತ್ತೆಯ ಕುರಿತು ಕೂಡ ಮಾತುಗಳು ಬರಬೇಕು. ಆ ಸಭೆ ತುಂಬ ಒಳ್ಳೆಯದಾಗಬೇಕು. ಹಾಗಾಗಿ ನೀವು ನಿಮ್ಮ ಇಷ್ಟ ಮಿತ್ರರು, ನಿಮ್ಮ ಬಂಧು ಬಾಂಧವರು, ಬಳಗ, ನೆರೆಕೆರೆಯವರು ಎಲ್ಲರನ್ನೂ ಕರೆದು ಚಂದದ ಸಭೆ ಮಾಡಿ, ಅದು ಕಡ್ಡಾಯ. ಅದಿಲ್ಲದೆ ಕಾರ್ಯಕ್ರಮ ಮಾಡಬೇಡಿ, ಸ್ವರ್ಣಪಾದುಕೆಯನ್ನು ಕರಿಬೇಡಿ. ಉಳಿದಿದ್ದು ದೈವ ಚಿತ್ತ, ಗುರು ಚಿತ್ತ, ನಿಮಗೇನು ದೇವರು ಭಗವಂತ ಪ್ರೇರಣೆ ಕೊಡ್ತಾನೆ ಹಾಗೆ ಹೋಗುವಂಥದ್ದು ಅಂತ. ಹಾಗಾಗಿ ಇದು ಈ ಬಾರಿ ವ್ಯವಸ್ಥಿತವಾಗಿ ಎಲ್ಲ ಗುರಿಕಾರರಿಗೆ ನೇರವಾಗಿ ಹೇಳ್ತಾ ಇರ್ತಕ್ಕಂಥದ್ದು, ನಿಮ್ಮ ವ್ಯಾಪ್ತಿಯಲ್ಲಿ ಸ್ವರ್ಣಪಾದುಕೆ ಸಂಚಾರವನ್ನು ಮಾಡಿಸಿ, ಸ್ವರ್ಣಪಾದುಕೆ ಬಂದು ಸಭೆಗಳು ನಡೆಯುವಂತೆ, ವಿಶ್ವವಿದ್ಯಾಪೀಠದ ಸಭೆಗಳು ನಡೆಯುವಂತೆ, ಆ ಸಭೆ ಈ ಸಂಸ್ಥೆಗೆ ಶಕ್ತಿ ತುಂಬುವಂತೆ, ಈ ಸಂಸ್ಥೆ ಸಮಾಜಕ್ಕೆ ಶಕ್ತಿ ತುಂಬುವಂತೆ, ಸಮಾಜದ ಭವಿಷ್ಯ ಸಮಾಜದ ಬೆಳಕು ಆಗುವಂತೆ ನೋಡಿಕೊಳ್ಳಿ ಎಂಬುದನ್ನು ಈ ಸಮಯದಲ್ಲಿ ನಾವು ಹೇಳಬಯಸ್ತೇವೆ. ಗುರಿಕಾರನ್ನು ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಹರಿಸಿ, ಸಮಯ ಮುಂದೆ ಮುಂದೆ ಓಡ್ತಾ ಇದೆ. ನಮ್ಮ ಮಕ್ಕಳು ಕಾಯ್ತಾ ಇದ್ದಾರೆ, ಅವರಿಗೆ ಅವ್ರ ಪಾಠವನ್ನು ನಾವು ಮುಂದುವರಿಸ್ತೇವೆ ಅನ್ನೋ ನಿರೀಕ್ಷೆ ಅವರಿಗಿರುವಂಥದ್ದು. ಇದೆಲ್ಲ ಪಾಪ ಅವರು ತುಂಬ ಸಣ್ಣವರು ಈ ವಿಷಯಗಳಿಗೆ, ಅವರು ದೊಡ್ಡವರಾಗಿ ಸೇವೆ ಮಾಡಬೇಕು ಅಂತಲೇ ಅಪೇಕ್ಷೆ ಇರ್ತಕ್ಕಂಥದ್ದು. ಇವರು ನಿಮ್ಮ ಮುಂದೆ ಈ ಮುಂದಿನ ಸಾಲುಗಳು ಯಾರು ಕಾಣ್ತಾ ಇದ್ದಾರೋ, ಇವರು ಮುಂದಿನ ಸಾಲಲ್ಲಿ ಯಾಕೆ ಇವ್ರನ್ನ ಕೂರಿಸಿದ್ದೇವೆ ಅಂದರೆ, ಇವರೇ ನಿಮ್ಮ ಮುಂದಿನ ಪೀಳಿಗೆ ಅಂತ, ಸಮಾಜದ ಮುಂದಿನ ಭವಿಷ್ಯತ್ತು ಅಂತ, ಇವರು ಸಮಾಜವನ್ನು ನಡೆಸಬೇಕು ಅಂತ. ಎಲ್ಲಿಂದ ಸಂಸ್ಕಾರವನ್ನು, ಶಿಕ್ಷಣವನ್ನು, ಜ್ಞಾನವನ್ನು, ಬದುಕಿಗೊಂದು ಉದ್ದೇಶವನ್ನು ಪಡೆದುಕೊಂಡು ಹೋಗಿ ಮುಂದೆ ಇವರುಗಳು ಸಮಾಜವನ್ನು ನಡೆಸಬೇಕು ಅನ್ನೋ ಅಪೇಕ್ಷೆ ನಮಗಿರ್ತಕ್ಕಂಥದ್ದು. ಹಾಗಾಗಿ ಇವರನ್ನೆಲ್ಲ ನಾವು ಮುಂದೆ ಕೂರಿಸ್ಕೊಂಡಿರ್ತಕ್ಕಂಥದ್ದು. ಅವರಿಗೆ ಮಾಡ್ತಾ ಇದ್ದ ಪಾಠವನ್ನು ನಾವು ಇನ್ನು ಮುಂದೆ ಮುಂದುವರಿಸ್ತೇವೆ. ಈ ಪಾಠ ಇದು ಟೆಕ್ನಿಕಲ್, ಇದು ಮುಂದಿರ್ತಕ್ಕಂಥದ್ದು, ಆದರೆ ನಿಮಗೆಲ್ಲ ಸಂಬಂಧಪಡುವಂಥದ್ದು, ನಿಮಗೆ ಜೀವನದಲ್ಲಿ ಉಪಯೋಗ ಆಗುವಂಥದ್ದು, ಅದ್ಭುತ ಅನಿಸುವಂಥದ್ದು. ಹಾಗಾಗಿ ಸಾವಧಾನ ಚಿತ್ತರಾಗಿ ನೀವು ಹಿಂದೆ ಕೂತಿರೋರು ಕೂಡ ಪಾಠವನ್ನು ಕೇಳಬಹುದು.